ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ A P L B P L ration ಕಾರ್ಡ್ನ ಹೊಂದಿದ್ದೀರಾ ಅಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಗುಡ್ ನ್ಯೂಸ್ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ವೀಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನೆಲ್ಲೂ ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ನೋಡ್ದೇ ಬಿಗಿನಿಂದ ಎಂಡ್ ತನಕ ವೀಡಿಯೋ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮಾಡೋದನ್ನ ಮರಿತಿದ್ದೀರಾ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸ್ದಾಗಿ ವಿಸಿಟ್ ಮಾಡಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಓಕೆ, ತಡ ಮಾಡೋದು ಬೇಡ, ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಯಾರೆಲ್ಲ A P L B P L Antyodaya ration ಕಾರ್ಡ್ನ ಹೊಂದಿದ್ದೀರಾ ಅಂಥವರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಗುಡ್ ನ್ಯೂಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಪ್ರತಿ ತಿಂಗಳು ರೇಷನ್ ಅಂಗಡೀಲಿ ಹೋಗಿ ರೇಷನ್ ತಗೊಬರ್ತಿದ್ರಲ್ವ, ಅದೇ ರೀತಿ ನಿಮಗೆ ಐದು ಕೆ ಜಿ ಅಕ್ಕಿಯ ಬದಲು ಹಣ ಕೊಡ್ತಾಯಿದ್ರು ಮತ್ತು ಐದು ಕೆ ಜಿ ಅಕ್ಕಿ ಅಥವಾ ರಾಗಿ ಕೊಡ್ತಾಯಿದ್ರಲ್ವ. ಇನ್ನು ಮುಂದೆ ಸ್ವಲ್ಪ ಚೇಂಜಸ್ ಇರುತ್ತೆ. ಏನಂದರೆ ಮೂರು ಕೆ ಜಿ ಅಕ್ಕಿ ಎರಡು ಕೆ ಜಿ ಜೋಳ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದರ ಜೊತೆಗೆ ಸ್ವಲ್ಪ ಧಾನ್ಯಗಳನ್ನು ಸೇರಿಸಿ, ಕಾಳುಗಳನ್ನ ಸೇರಿಸಿ ಕೊಡಬೇಕು ಅಂದ್ಬಿಟ್ಟು ಸರ್ಕಾರ ನಿರ್ಧಾರ ಮಾಡಿದೆ ಸ್ನೇಹಿತರೆ. ಅಂದರೆ ಆಹಾರ ಇಲಾಖೆ ಕಡೆಯಿಂದ ಬಂದಿರೋ ಉತ್ತರ ಅಂತಲೇ ಹೇಳ್ಬೋದು. ಸ್ವಲ್ಪ ಧಾನ್ಯ ಜೊತೆಗೆ ಜೋಳ ಮತ್ತು ಅಕ್ಕಿನ ಸೇರಿಸಿ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಎ ಪಿ ಎಲ್ ರೇಷನ್ ಕಾರ್ಡ್ನ ಯಾರೆಲ್ಲ ಹೊಂದಿದ್ರಿ ಅವ್ರಿಗೆ ಇಂಥ ಕಾಳುಗಳಿಗೆ ಇಷ್ಟು ಬೆಲೆ ಅಂತಂದ್ಬಿಟ್ಟು ಸ್ವಲ್ಪ ರೇಟ್ ಫಿಕ್ಸ್ ಮಾಡ್ತಾರೆ. ಅಂಥವರಿಗೆ ದುಡ್ಡು ಕೊಟ್ಬಿಟ್ಟು ನೀವು ಕಾಳುಗಳನ್ನ ತಗೋಬೇಕಾಗುತ್ತೆ. ಅಂತಂದರೆ ನೀವು ಅಂಗಡಿಗಳಲ್ಲಿ ಹೋಗಿ ತಗೊಂಡ್ರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಇದೇ ರೇಷನ್ ಕಾರ್ಡ್ ಅಂಗಡೀಲಿ ತಗೊಂಡ್ರೆ, ಅಂತಂದರೆ ನ್ಯಾಯಬೆಲೆ ಅಂಗಡೀಲಿ ನೀವು ತಗೊಂಡ್ರೆ ಸ್ವಲ್ಪ ಕಡಿಮೆ ಇರುತ್ತೆ ಅಂತಲೇ ತಿಳಿಸ್ಬೋದು. ಮತ್ತು ಇನ್ನೊಂದೇನೆಂದರೆ, ಗೃಹಲಕ್ಷ್ಮಿ ಹಣದಲ್ಲಿ ಹನ್ನೊಂದನೇ ಕಂತು ಹಣ ಯಾರೆಲ್ಲ ವೆಯ್ಟ್ ಮಾಡ್ತಾಯಿದ್ರಿ ಅವರಿಗೆ ಹನ್ನೊಂದನೇ ಕಂತು ಮತ್ತು ಹನ್ನೆರಡನೇ ಕಂತು ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾಲ್ಕು ಸಾವಿರ ಹಣನ ನಿಮಗೆ ಇದೇ ತಿಂಗಳಲ್ಲಿ ಜಮಾ ಮಾಡ್ತೀವಿ. ಯಾಕಂದರೆ ಈ ಜುಲೈ ತಿಂಗಳಲ್ಲಿ ಗೃಹಲಕ್ಷ್ಮಿ ಹನ್ನೆರಡನೇ ಕಂತು ಮತ್ತು ಹನ್ನೊಂದನೇ ಕಂತು ಬಿಡುಗಡೆ ಮಾಡಬೇಕಾಗಿತ್ತು. ಹನ್ನೊಂದನೇ ಕಂತು ಬಿಡುಗಡೆ ಮಾಡೋದೇ ತುಂಬ ಲೇಟಾಗಿದೆ. ಸೊ ಹಾಗಾಗಿ ಹನ್ನೊಂದನೇ ಕಂತು ಮತ್ತು ಹನ್ನೆರಡನೇ ಕಂತು ಇದೇ ತಿಂಗಳಲ್ಲಿ ನಾಲ್ಕು ಸಾವಿರ ಹಣನ ನಿಮಗೆ ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಯಾರೆಲ್ಲ ರೇಷನ್ ಕಾರ್ಡನ್ನ ಒಂದು ನೀವು ರೇಷನ್ನ ತಗೋತಾ ಇರಲ್ಲ ಅಂತಂದರೆ ಮೂರು ತಿಂಗಳಿಗೊಮ್ಮೆ, ನಾಲ್ಕು ತಿಂಗಳಿಗೊಮ್ಮೆ ನೀವೆಲ್ಲ ರೇಷನ್ ಕಾರ್ಡನ್ನ ತಗೋತೀರಾ, ಅಂಥವರಿಗೆ ರದ್ದಾಗೋ ಚಾನ್ಸಸ್ ಕೂಡ ಇದೆ. ಈಗಾಗಲೇ ನಲವತ್ತು lakh ration card B P L ration ಕಾರ್ಡನ್ನ ರದ್ದು ಮಾಡ್ತಾ ಇದ್ದಾರೆ. ಯಾವ ಕಾರಣ ಅನ್ನೋದನ್ನು ನಿಮಗೆ ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಎಷ್ಟೇ ಕೆಲಸ ಇದ್ರೂ ಹೋಗಿ ಪ್ರತಿ ತಿಂಗಳು ನೀವು ಮಿಸ್ ಮಾಡ್ದೇ ರೇಷನ್ನ ತರಬೇಕಾಗುತ್ತೆ. ಯಾಕಂದರೆ ಮೂರು ತಿಂಗಳು ಆರು ತಿಂಗಳಿಗೆ ಒಂದು ಸಲ ನೀವು ರೇಷನ್ನ ತಗೊಂಡ್ರೆ ನಿಮ್ಮ ರೇಷನ್ ಬಿ ಪಿ ಎಲ್ ಆಗಲಿ ಎ ಪಿ ಎಲ್ ಆಗಲಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿ ತಿಂಗಳು ಮಿಸ್ ಮಾಡ್ದೇ ಹೋಗಿ ರೇಷನ್ ತೊಗೊಂಡು ಬನ್ನಿ. ಮತ್ತು ಜನಗಳ ಮೇರೆಗೆ ಜನಗಳು ಏನು ತಿಳಿಸಿದರು ಅಂತಂದರೆ, ನೀವು ಅಕ್ಕಿ ಕೊಡ್ತಿದ್ದೀರಲ್ಲ, ಅಕ್ಕಿಯ ಜೊತೆಗೆ ಸ್ವಲ್ಪ ಧಾನ್ಯಗಳನ್ನು ಅಥವಾ ಅಡುಗೆ ಎಣ್ಣೆಯನ್ನು ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಜನರ ಅಭಿಪ್ರಾಯ ಆಗಿತ್ತು. ಸೊ ಅದೇ ರೀತಿ ಧಾನ್ಯಗಳ ಇನ್ನು ಮುಂದೆ ತಿಂಗಳಲ್ಲಿ ಧಾನ್ಯಗಳನ್ನು ಕೂಡ ಸೇರಿಸಿ ಕೊಡ್ತಾರೆ.
ಎಣ್ಣೆ ಇನ್ನೂ ಹೇಳಿಲ್ಲ, ಬಟ್ ಧಾನ್ಯಗಳನ್ನು ಕೂಡ ಸೇರಿಸಿ ಅಕ್ಕಿ ಮತ್ತು ಜೋಳ ಧಾನ್ಯಗಳನ್ನ ಸೇರಿಸಿ ಕೊಡ್ತಾರೆ ಸ್ನೇಹಿತರೆ. ಈ ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳಿಸ್ಕೊಂಡು ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.